ধাপ্পা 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 ধাপ্পা।
ಹಾಯ್ ಹಲೋ ನಮಸ್ಕಾರ. ನಾನಿವತ್ತು ಕೋಲ್ಕತ್ತಾದ Howrah bridge ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಿಂಗೆ ಕೆಲಸ ಇತ್ತು, ಹಿಂಗೆ kolkat ಮೇಲೆ ಬಂದಿದ್ದೆ, ಹಂಗೆ Howrah bridge ತೋರ್ಸೋಣ ಎಲ್ರಿಗೂ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ, ಈ ರಿವರ್ ಮೇಲೇನೆ ಈ ಬ್ರಿಡ್ಜ್ನ ಕಟ್ಟಿರೋದು. ಈ ರಿವರ್ ಹೆಸರು ಬಂದು hoogly river ಅಂತ. ವೆಸ್ಟ್ ಬೆಂಗಾಲ್ನ ವ್ಯವಸಾಯ ಈ ನದಿ ಮೇಲೇನೆ ಡಿಪೆಂಡ್ ಆಗಿದೆ. ಇದು ವೆಸ್ಟ್ ಬೆಂಗಾಲ್ನ ಬಹುತೇಕ ಜಾಗಗಳಲ್ಲಿ ಇದು ಹರಿಯುತ್ತೆ. ಇದ್ರದ್ದು ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಬ್ರಿಡ್ಜ್ಗೆ ಬರೀ ಎರಡೇ ಪಿಲ್ಲರು, ಅದು ಸ್ಟಾರ್ಟಿಂಗು ಎಂಡಿಂಗ್ ಅಷ್ಟೇ. ಮಧ್ಯದಲ್ಲಿ ನದಿಲಿ ಯಾವುದೇ ಪಿಲ್ಲರ್ ಯೂಸ್ ಮಾಡೇ ಇಲ್ಲ. ಮತ್ತು ಇನ್ನೊಂದು, ಈ ಬ್ರಿಡ್ಜ್ ಕಟ್ಟಬೇಕಾದ್ರೆ ನಟ್ ಅಂಡ್ ಬೋಲ್ಟು ಅದೆಲ್ಲ temporary joints, nut and bolt loose ಆಗ್ತಾ ಇರುತ್ತೆ. ಅದಕ್ಕೆ ಇದನ್ನ ರಿವಿಟ್ಸಿಂದ ಪರ್ಮನೆಂಟ್ ಜಾಯಿಂಟಿಂದ ಮಾಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮ ರತನ್ ಟಾಟಾ ಅವರು ಇದಕ್ಕೆ ಫುಲ್ಲು ಬಿಲ್ಡ್ ಮಾಡೋ ಸ್ಟೀಲೆಲ್ಲ ರತನ್ ಟಾಟಾ ಅವ್ರದ್ದೇನೆ. ಅದೊಂದು ನಮಗೆ ಹೆಮ್ಮೆ ವಿಷಯ. ನೀವು ಇಲ್ಲಿ ಬಂದರೆ ಇನ್ನೊಂದು ನೋಡ್ಬೋದು. ಅದೇನಪ್ಪ ಅಂದರೆ, ಇಲ್ಲಿರೋ ಟ್ಯಾಕ್ಸಿಗಳೆಲ್ಲ ಯೆಲ್ಲೋ ಕಲರ್ ಅಂಬಾಸಿಟರ್ಗಳೇ ಆಗಿರ್ತವೆ.
ಎಲ್ಲಿ ನೋಡಿದ್ರು ಅಂಬಾಸಿಡರ್, ಎಲ್ಲ ಕಾಸ್ಟ್ ಯಾವುದೇ ನೋಡಿ ಮ್ಯಾಕ್ಸಿಮಮ್ ಅಂಬಾಸಿಡರೇ ಕಾಣಿಸ್ತಾ ಐತೆ. ಎಲ್ಲೋ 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 ಕಾಣ್ತಾನೆ ಇರುತ್ತೆ. ನೀವೇನಾದರೂ ಬರಂಗಿದ್ರೆ ಕೋಲ್ಕತ್ತಾಗೆ ಒಂದು ಅಂಬಾಸಿಡರ್ ನೋಡ್ಬೋದು, ಅದ್ರ ಜೊತೆಲಿ Howrah bridge ನೋಡ್ಬೋದು. ಇನ್ನೂ ತುಂಬಾನೇ ಟೂರಿಸ್ಟ್ ಪ್ಲೇಸಸ್ ಇದೆ, ವಿಸಿಟ್ ಮಾಡಂಗಿದ್ರೆ ಮಾಡ್ಬೋದು. ಒಂದು ವಿಕ್ಟೋರಿಯಾ ಮಹಲ್ ಇದೆ, ಅಲ್ಲೂ ಓಕೆ. ಆ ಮಹಲ್ಗೆ ಒಂದ್ಸಲಿ ಹೋಗಿದ್ವಿ, ಅಲ್ಲಿ ಬರೀ ಕಪಲ್ಸೇ ಜಾಸ್ತಿ, ಅಯ್ಯೋ ನೋಡೋಕ್ಕಾಗಲ್ಲ, ಏನೇನೋ ಮಾಡ್ತಿರ್ತಾರೆ. ವಿಕ್ಟೋರಿಯಾ ಮಹಲ್ ಅಂತ ಇದೆ, ಒಂದ್ಸಲಿ ಬಂದ್ರೆ ಅಲ್ಲೂ ವಿಸಿಟ್ ಮಾಡಿ ನೋಡಿ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪ್ಲಾನ್ ಮಾಡಂಗಿದ್ರೆ ಮಿನಿಮಮ್ ಒಂದು ಟೆನ್ ಡೇಸ್ ಬಿಫೋರೇ ಪ್ಲಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಬರೋಕ್ಕೂ ಮತ್ತೆ ರಿಟರ್ನ್ ಎರಡಕ್ಕೂ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ. ಈಗ ಕರೆಂಟ್ ಅವೈಲಬಿಲಿಟಿ ಏನೋ ನನಗೆ ಕಟಕ್ ತನಕ ಸೀಟ್ ಸಿಕ್ಕಿದೆ, ಅಲ್ಲಿಂದ ಏನು ಮಾಡಬೇಕು ಟಿ ಟಿ ಹತ್ರ ಮಾತಾಡಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಬರಲೇಬೇಕು, ಏನು ಮಾಡೋಕ್ಕಾಗಲ್ಲ, ಇಲ್ಲಂತೂ ಇರೋಕ್ಕಾಗಲ್ಲ. ನೋಡಿ ನೋಡಿ ಎಷ್ಟು ಅಂಬಾಸಿಡರ್, ಎಲ್ಲಿ ನೋಡಿದ್ರು ಅಂಬಾಸಿಡರ್ಗಳೇ ನಿಂತಿರ್ತವೆ, ಯೆಲ್ಲೋ ಕಲರ್. ಇವು ಎಲ್ಲ ಎಲ್ಲ ಕಡೆ ಡೆಂಟ್ ಆಗ್ಬಿಟ್ಟಿರ್ತವೆ, ಡ್ಯಾಶ್ ಡ್ಯಾಶ್ ಹೊಡೆದು ಹೊಡೆದು. ಇಲ್ಲೇನು ಕೇರೇ ಮಾಡಲ್ಲ, ಡ್ಯಾಶ್ಗಳು ಹೊಡಿತಾನೇ ಇರ್ತಾರೆ ಬಸ್ಗಳು.
ನೋಡಿ, ಇದೇ ಹೌರಾ ಸ್ಟೇಷನ್ನು. ಈಗ ಟೈಮ್ ನೋಡಿ ಆರು ಮೂವತ್ತೊಂಬತ್ತಾಗಿದೆ. ನಮ್ಮ ಟ್ರೈನ್ ಇರೋದು ಹನ್ನೊಂದು ಗಂಟೆಗೆ. ಬನ್ನಿ, ನಿಮಗೆ ಹೌರಾ ಸ್ಟೇಷನ್ ತೋರಿಸ್ತೀನಿ. ನೋಡಿ, ಇದೆಲ್ಲ ಫುಲ್ಲು ದೊಡ್ಡದಾಗಿ ಒಳ್ಳೆ ಹೈಕೋರ್ಟ್ ಥರ ಕಾಣ್ತಿದೆ. ಇದು ಎಲ್ಲ ಒಂದೊಂದು ಬಿಲ್ಡಿಂಗಲ್ಲಿ ಇಷ್ಟಿಷ್ಟು ಪ್ಲಾಟ್ಫಾರ್ಮ್ ಅಂತ. ನೋಡಿ, ಇಲ್ಲಿ ಹದಿನೇಳರಿಂದ ಇಪ್ಪತ್ತೆರಡುವರೆಗೂ ಈ ಬಿಲ್ಡಿಂಗಲ್ಲಿ ಹೋದರೆ ನಿಮಗೆ ಪ್ಲಾಟ್ಫಾರ್ಮ್ ಸಿಗುತ್ತೆ.
ಈ ಸ್ಟೇಷನ್ಗೆ ಫಸ್ಟ್ ಟೈಮ್ ಬಂದವರಂತೂ ಪ್ಲ್ಯಾಟ್ಫಾರ್ಮ್ ಹುಡ್ಕೋಷ್ಟ್ರಲ್ಲಿ ಅಷ್ಟೇ, ಅವ್ರು ಸುಸ್ತಾಗಿ ಬಿದ್ದೋಗ್ಬೇಕು. ಅಷ್ಟು ಪ್ಲ್ಯಾಟ್ಫಾರ್ಮ್ಸ್ ಇದ್ದಾವೆ ಮತ್ತು ಬೇರೆ ಬೇರೆ ಕಡೆ ಇದ್ದಾವೆ. ಈ ಥರ ಒಂದೊಂದು ಬಿಲ್ಡಿಂಗಲ್ಲಿ ಇಷ್ಟಿಷ್ಟು ಪ್ಲ್ಯಾಟ್ಫಾರ್ಮ್ ಅಂತ ಹಾಕಿದ್ದಾರೆ. ನೀವು ಅದನ್ನ ನೋಡ್ಕೊಂಡು ಹೋದರೆ ನಿಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಇಲ್ಲಿ ಎಂಟರಿಂದ ಒಂದು, ಒಂದರಿಂದ ಎಂಟು ಪ್ಲ್ಯಾಟ್ಫಾರ್ಮ್ ಇಲ್ಲಿ ಸಿಗುತ್ತೆ. ನೆಕ್ಸ್ಟು ಹಾಗೆ ಮುಂದೆ ಹೋದರೆ ನೋಡಿ, ಅದ್ರ ಪಕ್ಕದಲ್ಲಿ ನಿಮಗೆ ಇಪ್ಪತ್ತಾರರಿಂದ ಒಂಬತ್ತರಿಂದ ಮತ್ತೆ ಇಪ್ಪತ್ತು ಈ ಬಿಲ್ಡಿಂಗಲ್ಲಿ ನಿಮಗೆ ಅಷ್ಟು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ನೀವು ಅದು ನೋಡ್ಕೊಂಡು ಅಲ್ಲಿ ಹೋಗಬೇಕು. ನೋಡಿ, ಇಲ್ಲಿ ಹೊರಗಡೆ ಒಂದು ಪ್ರೋಟೋಟೈಪು ಟ್ರೈನ್ ನಿಲ್ಲಿಸಿದ್ರು. ನಾನು ನೋಡೋಣ ಅಂತ ಹೋದೆ. ಅಲ್ಲಿ ಗೊಂಬೆಗಳಿದ್ವು, ಅಂದರೆ ಹೆಣ್ಮಕ್ಳ ಗೊಂಬೆಗಳು. ನೋಡಿ, ಅದ್ರ ತಲೆಯಲ್ಲಂತೂ ಗಿಡಗಳು ಬೆಳೆದ್ಬಿಟ್ಟಿದೆ. ಅದೇನಕ್ಕೆ ಹೆಣ್ಮಕ್ಳ ತಲೆ ಯೂಸ್ ಮಾಡಿದ್ರು ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಅಂತೂ ಇಂತೂ ನಾನು ಟ್ರೈನ್ ಹತ್ಕೊಂಡು ಹೊರಟೆ. ನನಗೆ ಟಿಕೆಟ್ ಸಿಕ್ಕಿಲ್ಲ, ಟಿ ಟಿ ಕೇಳಿದೆ, ಸೀಟು ಕೊಟ್ಟಿಲ್ಲ. ನೈಟೆಲ್ಲ ಸುಮ್ಮನೆ ಹಂಗೆ ಜರ್ನಿ ಮಾಡಿಕೊಂಡು ಬೆಂಗಳೂರಿಗೆ ರೀಚ್ ಆಗ್ತಾ ಇದ್ದೀನಿ.